ಈ ರೀತಿಯಾದಂತಹ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಈ ವರ್ಷದಲ್ಲಿ ದ್ವಾದಶ ರಾಶಿಗಳ ಫಲಾಫಲಗಳು. ದ್ವಾದಶ ರಾಶಿಗಳಲ್ಲಿ ವಿಶೇಷವಾಗಿ ಅಶ್ವಿನಿ ನಕ್ಷತ್ರ ಮೇಷರಾಶಿ, ಭರಣಿ ನಕ್ಷತ್ರ ಮತ್ತು ಕೃತ್ತಿಕಾ ನಕ್ಷತ್ರ ಸೇರಿ ಮೇಷರಾಶಿಯಾಗುತ್ತದೆ. ಮೇಷರಾಶಿಯವರಿಗೆ ಈ ಸಂವತ್ಸರ ಫಲದಲ್ಲಿ 2 ಆದಾಯ 14 ಖರ್ಚು. ಯಾಕೆ ಅಂತ ಹೇಳಿದ್ರೆ ಈ ಮೇಷರಾಶಿಯಲ್ಲಿ ಯಾರು ಹುಟ್ಟಿದ್ದಾರೆ, ಅಶ್ವಿನಿ ನಕ್ಷತ್ರ, ಭರಣಿ ಮತ್ತು ಕೃತ್ತಿಕಾ ಮೊದಲನೇ ಪಾದ ಮೇಷರಾಶಿಯವರಿಗೆ 12ನೇ ಮನೆಯಲ್ಲಿ ಅಂದ್ರೆ ವ್ಯಯಸ್ಥಾನದಲ್ಲಿ ರವಿ, ಶನಿ, ಚಂದ್ರ, ಬುಧ, ರಾಹು ಮತ್ತು ಶುಕ್ರ ಈ 5 ಗ್ರಹಗಳು ಬಂದು ಮೀನರಾಶಿಯಲ್ಲಿ ಕೂತಿದ್ದಾನೆ. 5 ಗ್ರಹಗಳು ನಷ್ಟ ಸ್ಥಾನದಲ್ಲಿ ಇರೋದರಿಂದ ಎಚ್ಚರಿಕೆಯ ಹೆಜ್ಜೆಯನ್ನ ಇಡಬೇಕು ಮೇಷರಾಶಿಯವರು ಅಂತ ಹೇಳ್ತದೆ. ಇನ್ನ ಕಂದಾಯದ ಫಲಗಳಲ್ಲಿ ಅಶ್ವಿನಿ ನಕ್ಷತ್ರ ಅಂದ್ರೆ 3 0 1 ಅಂತ ಹೇಳಿದ್ರೆ 40% ಮಾತ್ರ ಶುಭ ಫಲ ಇರ್ತದೆ. ಭರಣಿ ನಕ್ಷತ್ರದವರಿಗೆ ಸ್ವಲ್ಪ ಮೇಲು ಅಂತ ಹೇಳಬಹುದು, ಅವರಿಗೆ 50% ಶುಭ ಫಲ ಇರುತ್ತದೆ. 6 1 4 ಅವರ ಕಂದಾಯ ಫಲವಾಗಿರುತ್ತದೆ. ಇನ್ನು ಕೃತ್ತಿಕಾ ನಕ್ಷತ್ರದವರಿಗೆ 1 2 2 ಅವರಿಗೂ ಕೂಡ ಸಾಮಾನ್ಯವಾಗಿರುತ್ತದೆ ಅಂತ ಹೇಳ್ತದೆ. ಯಾರು ಮೇಷರಾಶಿಯಲ್ಲಿ ಹುಟ್ಟಿದ್ದಾರೆ ಅವರು ವಿಶೇಷವಾಗಿ ನಾರಸಿಂಹನನ್ನ ಆರಾಧನೆಯನ್ನು ಮಾಡೋದರಿಂದ ಈ ದೋಷಗಳು ಪರಿಹಾರ ಆಗ್ತದೆ. ವಿಶೇಷವಾಗಿ ಹನುಮಂತನನ್ನ ಆರಾಧನೆಯನ್ನು ಮಾಡೋದ್ರಿಂದ ಅವರ ಕಷ್ಟಗಳು ಪರಿಹಾರ ಆಗ್ತದೆ. ಯಾರು ಮೇಷರಾಶಿಯಲ್ಲಿ ಹುಟ್ಟಿದ್ದಾರೆ ಅವರಿಗೆ ಸಂಬಂಧಪಟ್ಟಂತಹ ಫಲವಾಗಿರುತ್ತದೆ.